ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ವಾನರ ಸೈನ್ಯಗಳೆಲ್ಲವೂ ಬಂದು ಸೇರಿದುದು ಎಂಬ ಮೂವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಧಾರ್ಮಿಕ ಶಿರೋಮಣಿಯಾದ ರಾಮನು ತನ್ನ ಮುಂದೆ ಹೀಗೆ ಕೈಮುಗಿದು ನಿಂತು ಹೇಳುತ್ತಿದ್ದ ಸುಗ್ರೀವನನ್ನು ತೋಳುಗಳಿಂದ ಅಪ್ಪಿಕೊಂಡು ಆತನನ್ನು ಕುರಿತು, ಎಲೈ ಮಿತ್ರನೇ, ಇಂದ್ರನು ಮಳೆಯನ್ನು ಸುರಿಸುವುದಾಗಲಿ, ಸೂರ್ಯನು ಕತ್ತಲೆಯನ್ನು ನೀಗಿಸಿ ಈ ಸಮಸ್ತ ಪ್ರಪಂಚವನ್ನು ಪ್ರಕಾಶಪಡಿಸುವುದಾಗಲಿ ಅವರಿಗೆ ಸಹಜವಾದ ಧರ್ಮವೇ. ಆದುದರಿಂದ ಅದೇನೂ ಆಶ್ಚರ್ಯವಲ್ಲ. ಹಾಗೆಯೇ ಚಂದ್ರನು ತನ್ನ ಕಿರಣಗಳಿಂದ ಲೋಕಾಹ್ಲಾದವನ್ನು ಮಾಡುವುದು ಅವನ ಸಹಜ ಧರ್ಮವೇ ಹೊರತು ಅದರಲ್ಲಿಯೂ ಆಶ್ಚರ್ಯವಿಲ್ಲ. ಅದರಂತೆಯೇ ನೀನು ನಿನ್ನ ಮಿತ್ರರಾದವರಿಗೆ ಒಂದು ಪ್ರತ್ಯುಪಕಾರವನ್ನು ಮಾಡಿದರೂ ಅದು ನಿನ್ನಂಥವನಿಗೆ ಸಹಜವಾಗಿಯೇ ಇರುವುದು. ಆದುದರಿಂದ ನೀನು ನಿನ್ನ ಮಿತ್ರನಾದ ನನಗೆ ಉಪಕಾರ ಮಾಡುವುದೇನು ಆಶ್ಚರ್ಯವಲ್ಲ. ಎಲೈ ಸುಗ್ರೀವನೇ, ನೀನು ಯಾವಾಗಲೂ ಪ್ರಿಯವಾದಿ ಎಂಬುದನ್ನು ನಾನು ಬಲ್ಲೆನು. ನಿನ್ನ ಸಹಾಯವಿದ್ದ ಮೇಲೆ ಯಾವ ಶತ್ರುಗಳನ್ನಾದರೂ ನಾನು ಯುದ್ಧದಲ್ಲಿ ಜಯಿಸಬಲ್ಲೆನು. ಈಗ ನೀನೊಬ್ಬನೇ ನನ್ನಲ್ಲಿ ಸಹೃದಯವುಳ್ಳ ಮಿತ್ರನು. ನೀನೇ ನನಗೆ ಸಹಾಯವನ್ನು ಮಾಡತಕ್ಕವನು. ಪೂರ್ವದಲ್ಲಿ ಅನುಹ್ಲಾದನೆಂಬುವನು ಇಂದ್ರನನ್ನು ವಂಚಿಸಿ ಶಚಿಯನ್ನು ಕದ್ದು ತಂದಂತೆ ರಾಕ್ಷಸಾಧವನಾದ ರಾವಣನು ನನ್ನನ್ನು ವಂಚಿಸಿ ನನ್ನ ಪ್ರಿಯಪತ್ನಿಯಾದ ಸೀತೆಯನ್ನು ಕದ್ದೊಯ್ದನು. ಇಂದ್ರನು ಯುದ್ಧದಲ್ಲಿ ಶಚಿಯ ತಂದೆಯಾದ ಪುಲೋಮನನ್ನು ಕೊಂದು ಆ ಶಚಿಯನ್ನು ತಂದಂತೆಯೇ ಶೀಘ್ರದಲ್ಲಿಯೇ ನಾನು ರಾವಣನನ್ನು ಕೊಂದು ಸೀತೆಯನ್ನು ತರುವೆನು ಎಂದನು. ಹೀಗೆ ಸಂಭಾಷಿಸುತ್ತಿರುವಷ್ಟರಲ್ಲಿಯೇ ಆಕಾಶದಲ್ಲಿ ಸೂರ್ಯನನ್ನೇ ಮರೆಸುವಂತೆ ದೊಡ್ಡ ಧೂಳಿಯು ನೆಲದಿಂದ ಮೇಲಕ್ಕೆದ್ದಿತು. ಆ ಧೂಳಿಯಿಂದ ದಿಕ್ಕುಗಳೆಲ್ಲವೂ ಮಾಸಿದಂತಾಯಿತು. ಪರ್ವತಗಳಿಂದಲೂ ಮಹಾರಣ್ಯಗಳಿಂದಲೂ ತುಂಬಿದ ಈ ಸಮಸ್ತ ಭೂಮಿಯು ಅಕಸ್ಮಾತ್ತಾಗಿ ನಡುಗಿದಂತಾಯಿತು. ಸ್ವಲ್ಪ ಕಾಲದೊಳಗಾಗಿ ಪರ್ವತಾಕಾರವುಳ್ಳವರಾಗಿಯೂ ತೀಕ್ಷ್ಣವಾದ ಕೋರೆಗಳುಳ್ಳವರಾಗಿಯೂ ಮಹಾಬಲಾಢ್ಯರಾಗಿಯೂ ಇರುವ ವಾನರರು ಲೆಕ್ಕವಿಲ್ಲದಂತೆ ಬಂದು ಅಲ್ಲಿನ ಸಮಸ್ತ ಭೂಪ್ರದೇಶವನ್ನು ವ್ಯಾಪಿಸಿಬಿಟ್ಟರು. ಕಾಮರೂಪಿಗಳಾಗಿಯೂ ಬಲಿಷ್ಠರಾಗಿಯೂ ಇರುವ ಅನೇಕ ವಾನರ ವೀರರು ಮಹಾಮೇಘಗಳಂತೆ ಬೊಬ್ಬೆಯಿಡುತ್ತಾ ಎವೆಹಾರಿಸುವಷ್ಟರಲ್ಲಿ ಬಂದು ಸೇರಿಬಿಟ್ಟರು. ಆ ಯೂಥನಾಥರಲ್ಲಿ ಒಬ್ಬೊಬ್ಬರು ಕೋಟಿ ಕೋಟಿ ವಾನರ ಸೇನೆಯೊಡನೆ ಬಂದಿದ್ದರು. ನದಿ ತೀರವಾಸಿಗಳು ಕೆಲವರು, ಪರ್ವತವಾಸಿಗಳು ಕೆಲವರು, ಸಮುದ್ರ ತೀರವಾಸಿಗಳು ಕೆಲವರು, ಹಾಗೆಯೇ ಇನ್ನೂ ಬೇರೆ ಬೇರೆ ಸ್ಥಳಗಳಲ್ಲಿದ್ದ ವಾನರರೆಲ್ಲರೂ ಬಂದು ನೆರೆದರು.
ಪರಾಕ್ರಮವಂತನಾಗಿಯೂ ಶ್ರೀಮಂತನಾಗಿಯೂ ಇದ್ದ ಶತಬಲಿ ಎಂಬ ವಾನರ ವೀರನು ತಾನಿದ್ದ ಮೇರು ಪರ್ವತ ಪ್ರಾಂತಗಳಿಂದ ಹತ್ತು ಸಹಸ್ರ ಕೋಟಿ ವಾನರ ಸೈನ್ಯದೊಡನೆ ಬಂದು ಸೇರಿದನು. ಆ ವಾನರ ಸೈನ್ಯದಲ್ಲಿ ಬಾಲಸೂರ್ಯನಂತೆ ಹೊಳೆಯುವ ಮೈಬಣ್ಣವುಳ್ಳವರು ಕೆಲವರು, ಕೆಲವರು ಚಂದ್ರನಂತೆ ಬಿಳುಪಾದ ದೇಹಕಾಂತಿಯುಳ್ಳವರು, ತಾವರ ಎಸಳಿನಂತೆ ಎಣ್ಣೆಗೆಂಪು ಬಣ್ಣದಿಂದ ಶೋಭಿಸುವ ಮೈಬಣ್ಣವುಳ್ಳವರು ಕೆಲವರು. ಹೀಗೆ ಕಾಂತಿ ವಿಶಿಷ್ಟವಾದ ದೇಹವುಳ್ಳ ವಾನರರೆಲ್ಲರೂ ಒಂದು ಕಡೆಯಲ್ಲಿ ಬಂದು ಸೇರಿದ್ದರು. ಮೇರುವಿನಂತೆ ಮೈಬಣ್ಣವುಳ್ಳ ತಾರೆಯ ತಂದೆಯಾದ ಸುಷೇಣನೆಂಬ ವಾನರ ವೀರನು ಹತ್ತು ಸಹಸ್ರ ಕೋಟಿ ವಾನರ ಸೈನ್ಯದೊಡನೆ ಬಂದು ಸೇರಿದನು. ಸುಗ್ರೀವ ಪತ್ನಿಯಾದ ರುಮೆಯ ತಂದೆಯಾದ ತಾರನೆಂಬ ವಾನರ ಯೂಥಪನು ಸಹಸ್ರ ಕೋಟಿ ವಾನರರೊಡನೆ ಬಂದು ಸೇರಿದನು. ಮತ್ತು ಹನುಮಂತನ ತಂದೆಯಾಗಿ ಕಮಲ ಕಿಂಜಲ್ಕದಂತಿರುವ ದೇಹಛಾಯೆಯಿಂದಲೂ ಬಾಲಸೂರ್ಯನಂತಿರುವ ಮುಖದಿಂದಲೂ ಕೂಡಿದ ಕೇಸರಿ ಎಂಬ ವಾನರೋತ್ತಮನು ಒಂದೊಂದರಲ್ಲಿ ಇಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ತೊಂದು ನೂರೆಪ್ಪತ್ತು ಮಂದಿ ಅಂದರೆ ಅಕ್ಷೌಹಿಣಿ ಸಂಖ್ಯೆಯ ವಾನರರುಳ್ಳ ಸೇನೆಗಳನ್ನು ಸಹಸ್ರಾಧಿಕ ಸಂಖ್ಯೆಯಿಂದ ಸೇರಿಸಿ ಕರೆತಂದನು. ಗೋಲಾಂಗೂಲಗಳಿಗೆ ರಾಜನಾದ ಗವಾಕ್ಷನೆಂಬುವನು ಸಹಸ್ರ ಕೋಟಿ ವಾನರರೊಡನೆ ಬಂದು ಸೇರಿದನು. ಯಾವ ಶತ್ರುಗಳನ್ನಾದರೂ ಹುಟ್ಟಡಗಿಸತಕ್ಕ ಮಹಾವೀರ್ಯವುಳ್ಳ ಧೂಮ್ರನೆಂಬುವನು ಎರಡು ಸಹಸ್ರ ಬಲ್ಲೂಕ ವೀರರೊಡನೆ ಬಂದು ಸೇರಿದನು. ವೀರನಾದ ಪನಸನೆಂಬ ವಾನರನು ದೊಡ್ಡ ಪರ್ವತಗಳಂತೆ ದೇಹವುಳ್ಳವರಾಗಿಯೂ ಭಯಂಕರ ಸ್ವರೂಪರಾಗಿಯೂ ಇರುವ ಮೂರು ಕೋಟಿ ವಾನರರೊಡನೆ ಬಂದನು. ಕಾಡಿಗೆಯ ರಾಶಿಯಂತೆ ಕಪ್ಪಾದ ಮೈಯುಳ್ಳ ವೀರನೆಂಬುವನು ಹತ್ತು ಕೋಟಿ ವಾನರರೊಡನೆ ಬಂದು ಸೇರಿದನು. ಬಲಾಢ್ಯನಾದ ವಲೀಮುಖನೆಂಬ ಕಪಿಯೂಥಪನು ಸಹಸ್ರ ಕೋಟಿ ವಾನರರಿಂದ ಪರಿವೃತನಾಗಿ ಬಂದು ಸುಗ್ರೀವನ ಮುಂದೆ ನಿಂತನು. ಅಶ್ವಿನಿ ದೇವತೆಗಳ ಮಕ್ಕಳಾದ ಮೈಂದ ದ್ವಿವಿಧರೆಂಬುವ ವಾನರರಿಬ್ಬರು ಸಹಸ್ರ ಕೋಟಿ ವಾನರ ಸೈನ್ಯದೊಡನೆ ಬಂದು ಸೇರಿದರು. ವೀರಾಗ್ರಣಿಯಾಗಿ ಮಹಾ ತೇಜಸ್ಸು ಎನಿಸಿದ ಜಾಂಬವಂತನೆಂಬ ಭಲ್ಲೂಕ ರಾಜನು ಹತ್ತು ಕೋಟಿ ಭಲ್ಲೂಕರೊಡನೆ ಬಂದು ನಿಂತನು. ಬಲಾಢ್ಯನಾದ ರುಮಣ್ವಂತನು ಮೂರು ಕೋಟಿ ಸೈನ್ಯದೊಡನೆ ಬಂದನು. ಗಂಧಮಾದನನೆಂಬ ಕಪಿವೀರನು ಒಂದು ಕಡೆಯಲ್ಲಿ ಲಕ್ಷ ಕೋಟಿ ವಾನರರನ್ನು ಸೇರಿಸಿಕೊಂಡು ಬಂದನು. ಪರಾಕ್ರಮದಲ್ಲಿ ತಂದೆಗೆ ಸಮಾನ ನೆನೆಸಿಕೊಂಡ ಯುವರಾಜನಾದ ಅಂಗದನು ಸಹಸ್ರ ಪದ್ಮ ಸಂಖ್ಯೆಯುಳ್ಳ ಒಂದು ದೊಡ್ಡ ವಾನರ ಸೇನೆಯನ್ನು, ನೂರು ಶಂಖ ಸಂಖ್ಯೆಯುಳ್ಳ ಮತ್ತೊಂದು ಸೇನೆಯನ್ನು ಕಟ್ಟಿಕೊಂಡು ಸುಗ್ರೀವನ ಕಡೆಗೆ ಬಂದನು. ನಕ್ಷತ್ರದಂತೆ ಹೊಳೆಯುವ ದೇಹಕಾಂತಿಯುಳ್ಳವನಾಗಿ ಮಹಾವೀರನೆನಿಸಿಕೊಂಡ ತಾರನೆಂಬುವನು ಐದು ಕೋಟಿ ವಾನರ ಸೈನ್ಯದೊಡನೆ ಬಂದು ಸೇರಿದನು.
ಬಾಲ ಸೂರ್ಯನಂತೆ ಮೈಬಣ್ಣವುಳ್ಳ ರಂಭನೆಂಬುವನು ದಶಸಹಸ್ರ ಸಂಖ್ಯೆಯಿಂದ ಕೂಡಿದ ಬೇರೆ ಬೇರೆ ಸೈನ್ಯಗಳನ್ನು ಸಿದ್ಧಪಡಿಸಿಕೊಂಡು ಬಂದನು. ಯೂಥಪತಿಯಾದ ದುರ್ಮುಖನೆಂಬ ವಾನರ ವೀರನು ಎರಡು ಕೋಟಿ ವಾನರರಿಂದ ಪರಿವೃತನಾಗಿ ಬಂದು ಸುಗ್ರೀವನ ಮುಂದೆ ನಿಂತನು. ಹನುಮಂತನು ಕೈಲಾಸ ಶಿಖರಾಕಾರವುಳ್ಳವರಾಗಿಯೂ ಘೋರ ಪರಾಕ್ರಮವುಳ್ಳವರಾಗಿಯೂ ಇದ್ದ ಸಹಸ್ರ ಕೋಟಿ ವಾನರರಿಂದ ಪರಿವೃತನಾಗಿ ಬಂದು ನಿಂತು ಶೋಭಿಸುತ್ತಿದ್ದನು. ವೀರ್ಯ ಸಂಪನ್ನನಾದ ನಲನು ನೂರು ಕೋಟಿ ವಾನರರಿಂದ ಪರಿವೇಷ್ಟಿತನಾಗಿ ನಿಂತಿದ್ದನು. ಸುಗ್ರೀವನಿಗೆ ಬಹಳ ಪ್ರೇಮಪಾತ್ರನಾದ ದಧಿಮುಖನೆಂಬ ಮತ್ತೊಬ್ಬ ವಾನರನು ಹತ್ತು ಕೋಟಿ ವಾನರರಿಂದ ಪರಿವೃತನಾಗಿ ಬಂದನು. ಶರಭನು, ಕುಮುದನು, ವಹ್ನಿಯು, ಬ್ರಹ್ಮನು, ವೀರನು, ಇನ್ನೂ ಕಾಮರೂಪಿಗಳಾದ ಅನೇಕ ವಾನರ ಯೂಥಪತಿಗಳು ಬಂದು ಅಲ್ಲಿಯ ಸಮಸ್ತ ಭೂಮಿಯನ್ನು, ಪರ್ವತಗಳನ್ನು, ಕಾಡುಗಳನ್ನು ವ್ಯಾಪಿಸಿ ನಿಂತರು. ಅಲ್ಲಿ ಬಂದ ವಾನರರ ಸೇನೆಯನ್ನು ಎಣಿಸಲ ಸಾಧ್ಯವಾಯಿತು. ಭೂಲೋಕದಲ್ಲಿ ದೇವಯೋನಿಯಿಂದ ಹುಟ್ಟಿ ಪ್ರಾಕೃತರಾದ ವಾನರರು, ಸಾಮಾನ್ಯ ವಾನರರು ಮಿತಿಯಿಲ್ಲದೆ ಬಂದು ಸೇರಿದರು. ಈ ವಾನರರೆಲ್ಲರೂ ಮಹೋತ್ಸಾಹದಿಂದ ಹಾರುತ್ತಲೂ ನೆಗೆಯುತ್ತಲೂ ಗರ್ಜಿಸುತ್ತಲೂ ಮುಂದೆ ಬಂದು ಮೇಘಗಳು ಸೂರ್ಯನನ್ನು ಸುತ್ತಿ ನಿಂತಂತೆ ಸೂ ಸುಗ್ರೀವನ ಸುತ್ತಲೂ ನಿಂತಿದ್ದರು. ಅವರಲ್ಲಿ ಒಬ್ಬೊಬ್ಬರು ಸಿಂಹನಾದಗಳನ್ನು ಮಾಡುತ್ತಾ ಮುಂದೆ ಬಂದು ತಮ್ಮ ತಮ್ಮ ಹೆಸರುಗಳೊಡನೆ ತಮ್ಮ ಆಗಮನವನ್ನು ತಿಳಿಸಿ ಸುಗ್ರೀವನಿಗೆ ತಮ್ಮ ಮುಖವನ್ನೆತ್ತಿ ತೋರಿಸಿ ನಮಸ್ಕರಿಸುತ್ತಿದ್ದರು. ಆಗ ಸುಗ್ರೀವನ ಸಮೀಪಕ್ಕೆ ಹೋಗತಕ್ಕವರಾದ ಮತ್ತೆ ಕೆಲವು ವಾನರ ಶ್ರೇಷ್ಠರು ವಿನಯ ಸೂಚಕವಾಗಿ ತಮ್ಮ ವಸ್ತ್ರಗಳನ್ನು ಇರುಕಿಸಿಕೊಂಡು ಅವನ ಸಮೀಪದಲ್ಲಿ ಕೈಮುಗಿದು ನಿಂತಿದ್ದರು. ಧರ್ಮಜ್ಞನಾದ ಸುಗ್ರೀವನು ರಾಮನಿಗೆ ಕೈಮುಗಿದು ಆ ಸಮಸ್ತ ವಾನರ ಸೇನೆಯನ್ನು ರಾಮನ ವಶಕ್ಕೊಪ್ಪಿಸಿ ಆಮೇಲೆ ಆ ಸೇನೆಯನ್ನು ನೋಡಿ, ಎಲೈ ವಾನರೋತ್ತಮರೇ, ನಿಮ್ಮಲ್ಲಿ ಯೂಥಪತಿಗಳಾದವರು ತಮ್ಮ ತಮ್ಮ ಸೇನೆಯೆಲ್ಲವನ್ನು ಅಲ್ಲಲ್ಲಿ ಬೆಟ್ಟಗಳ ಮೇಲೆಯೂ ಗಿರಿ ನದಿಗಳ ತೀರದಲ್ಲಿಯೂ ಕಾಡುಗಳಲ್ಲಿಯೂ ಅವರವರ ಅನುಕೂಲಕ್ಕೆ ತಕ್ಕಂತೆ ಕ್ರಮವಾಗಿ ಇಳಿಸಬೇಕು ಎಂದು ಅವರಿಗೆ ನಿಯಮಿಸಿ ಆ ಸೇನೆಯು ಎಷ್ಟಿರಬಹುದೆಂದು ತಿಳಿಯಬೇಕೆಂಬ ಇಚ್ಛೆಯುಳ್ಳವನಾಗಿದ್ದನು. ಇಲ್ಲಿಗೆ ಮೂವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.